ಚೈತ್ರದಿಂದ ಆರಂಭವಾಗುವ 12 ಮಾಸಗಳಲ್ಲಿ ನಾಲ್ಕನೆಯ ಮಾಸವೇ ಆಷಾಢ ಮಾಸ. ಚೈತ್ರದಿಂದ ಆರಂಭವಾಗುವ 12 ಮಾಸಗಳಲ್ಲಿ ನಾಲ್ಕನೆಯ ಮಾಸವೇ ಆಷಾಢ ಮಾಸ. ಸದಾ ಬೆಚ್ಚಗಿರಿ ರಾಯರೇ, ಇಲ್ಲವೆಂದರೆ ಬರುವುದು ನೆಗಡಿ, ಕೆಮ್ಮು, ಉಬ್ಬಸ. ಭೀಮನ ಅಮಾವಾಸ್ಯೆ ಬರುವುದು ಆಷಾಢ ಮಾಸದ ಕಡೆಯ ದಿನದಂದು. ಭೀಮನ ಅಮಾವಾಸ್ಯೆ ಬರುವುದು ಆಷಾಢ ಮಾಸದ ಕಡೆಯ ದಿನದಂದು. ರಾಯರ ಪ್ರೀತಿ ನನ್ನ ಮೇಲಿರಲಿ, ಇಂದು ಮುಂದು ಎಂದೆಂದು. ಜ್ಯೇಷ್ಠ ಆಷಾಢ ಮಾಸಗಳು ಬರುವುದು ಗ್ರೀಷ್ಮ ಋತುವಿನಲ್ಲಿ. ಜ್ಯೇಷ್ಠ ಆಷಾಢ ಮಾಸಗಳು ಬರುವುದು ಗ್ರೀಷ್ಮ ಋತುವಿನಲ್ಲಿ. ರಾಯರಿಗೆ ಬಲು ಇಷ್ಟ ದಿನ ದಿನವೂ ನಾನು ಬಿಡಿಸುವ ರಂಗವಲ್ಲಿ. ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಹಬ್ಬವೇ ಗುರುಪೂರ್ಣಿಮೆ. ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಹಬ್ಬವೇ ಗುರುಪೂರ್ಣಿಮೆ. ಬೆಟ್ಟದಷ್ಟು ಜವಾಬ್ದಾರಿಗಳನ್ನು ನಗು ನಗುತ್ತಲೇ ಹೊರುವ ನನ್ನ ರಾಯರಿಗೆ ಯಾವುದೂ ಇಲ್ಲ ಉಪಮೆ. ಚಾತುರ್ಮಾಸ್ಯವು ಆರಂಭವಾಗುವುದು ಆಷಾಢ ಮಾಸದ ದೇವಶಯನಿ ಏಕಾದಶಿಯಂದು. ಚಾತುರ್ಮಾಸ್ಯವು ಆರಂಭವಾಗುವುದು ಆಷಾಢ ಮಾಸದ ದೇವಶಯನಿ ಏಕಾದಶಿಯಂದು. ರಾಯರೇ, ಇನ್ನೇನು ಶುರುವಾಗಲಿದೆ ಹಬ್ಬಗಳ ಸಾಲು. ಪೂಜೆ ದಾನಗಳಿಗೆ ಕೊರತೆಯಾಗದಿರಲಿ ಎಂದಿನಂತೆಯೇ ಮುಂದು.